ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತದ ಎಕಾನಮಿ ಇಂಪ್ರೂವ್ ಆಗ್ತಿರೋ ಟೈಮ್ನಲ್ಲಿ ಭಾರತೀಯರು ಖರ್ಚು ಮಾಡ್ತಿರೋ ರೀತಿಗಳೆಲ್ಲ ಬದಲಾಗ್ತಾ ಇದೆ. ಸ್ಪೆಂಡಿಂಗ್ ಪ್ಯಾಟ್ರನ್ ಚೇಂಜಸ್ ಕಾಣಿಸ್ತಾ ಇದೆ. ಇತ್ತೀಚೆಗೆ ಮನರಂಜನೆ ಮೇಲೆ, ಎಂಟರ್ಟೈನ್ಮೆಂಟ್ ಮೇಲೆ, ಟ್ರಾವೆಲ್ ಮಾಡೋದ್ರ ಮೇಲೆ ಭಾರತೀಯರು ಹೆಚ್ಚು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಅನ್ನೋ ರಿಪೋರ್ಟ್ ಬರ್ತಾ ಇದೆ. ಭಾರತೀಯರು ರೋಟಿ, ಕಪಡ, ಮಕಾನ್ ಅಥವಾ ಹೊಟ್ಟೆ, ಬಟ್ಟೆ, ಸೂರಿಗೆ ಮಾತ್ರ ಖರ್ಚು ಮಾಡೋ ಸ್ಟೇಜಿನಿಂದ ಮುಂದಕ್ಕೆ ಬರ್ತಾ ಬರ್ತಾ ನಿಧಾನಕ್ಕೆ ಅವರ ಖರ್ಚು ಮಾಡೋ ಪ್ರಯಾರಿಟೀಸ್ ಚೇಂಜ್ ಆಗ್ತಾ ಇದೆ. ATMನಿಂದ ಹಣ ವಿಡ್ರಾ ಮಾಡ್ಕೊಳ್ಳೋದು ಕೂಡ ಬಹಳಷ್ಟು ಹೆಚ್ಚಾಗಿದೆ ಅಂತ ರಿಪೋರ್ಟ್ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ಭಾರತಕ್ಕೆ ಬಡತನ ರೇಖೆಯನ್ನು ರೀಡಿಫೈನ್ ಮಾಡಬೇಕು, ಪಾವರ್ಟಿ ಲೈನನ್ನು ಚೇಂಜ್ ಮಾಡಬೇಕು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇಂಡಿಯನ್ ಎಕಾನಮಿಗೆ ಹೆಚ್ಚು ಶಕ್ತಿ ಕೊಡೋದೇ ಜನರ ಕನ್ಸಂಪ್ಷನ್ ಅಥವಾ ವಸ್ತುಗಳ ಬಳಕೆ. ಹಾಗಾದರೆ ವಸ್ತುಗಳ ಬಳಕೆ ರಿಪೋರ್ಟ್ನಲ್ಲಿ, ಕನ್ಸಂಪ್ಷನ್ ರಿಪೋರ್ಟ್ನಲ್ಲಿ ಏನೆಲ್ಲ ಅಂಶಗಳನ್ನು ಹೇಳಲಾಗಿದೆ, ಭಾರತೀಯರು ಯಾವುದಕ್ಕೆ ಜಾಸ್ತಿ ಖರ್ಚು ಮಾಡ್ತಾರೆ, ಭಾರತದಲ್ಲಿ ಪಾವರ್ಟಿ ಲೈನನ್ನು ರೀಡಿಫೈನ್ ಮಾಡೋ ಟೈಮ್ ಬಂದಿದೆಯಾ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. CMS consumption report. ಭಾರತದಲ್ಲಿ ಮನರಂಜನೆ ಅನ್ನೋದು ಲಕ್ಸುರಿ ಐಟಮ್ ಆಗಿ ಉಳ್ಕೊಂಡಿಲ್ಲ ಅಂತ CMS info systems ತನ್ನ ರಿಪೋರ್ಟ್ನಲ್ಲಿ ಹೇಳಿದೆ. 2023-24 ಆರ್ಥಿಕ ವರ್ಷದಲ್ಲಿ ಮೀಡಿಯಾ ಮತ್ತು ಮನರಂಜನೆ ಮೇಲೆ ಭಾರತೀಯರ ಖರ್ಚು 29.3% ಜಾಸ್ತಿ ಆಗಿದೆ, ಜಂಪ್ ಆಗಿದೆ ಅಂತ CMS ಹೇಳಿದೆ. ಕ್ಯಾಶ್ ಬೇಸ್ಡ್ Spendings ಅಂದರೆ ನಗದಿನ ಮೂಲಕ ನಡೆಯೋ ವ್ಯವಹಾರಗಳು ಜಾಸ್ತಿ ಆಗ್ತಿರೋದು ಈ ಎಂಟರ್ಟೈನ್ಮೆಂಟ್ ಸ್ಪೆಂಡಿಂಗ್ಗೆ ಬೂಸ್ಟ್ ನೀಡಿವೆ. ಅಲ್ಲದೆ ಪ್ಯಾಂಡಮಿಕ್ ನಂತರ OTT ಪ್ಲ್ಯಾಟ್ಫಾರ್ಮ್ಗಳು ಪಾಪ್ಯುಲರ್ ಆಗಿರೋದು, ಅಮೆಜಾನ್ ಪ್ರೈಮ್, ನೆಟ್ಫ್ಲಿಕ್ಸ್ ಮುಂತಾದ ಪ್ಲ್ಯಾಟ್ಫಾರ್ಮ್ಗಳ ಸಬ್ಸ್ಕ್ರಿಪ್ಷನ್ಗೆ ಜನ ಹೆಚ್ಚು ಖರ್ಚು ಮಾಡ್ತಿರೋದು ಈ ಬೆಳವಣಿಗೆಗೆ ಕಾರಣ. ಇದನ್ನು CMS ತನ್ನ ಅನ್ಫೋಲ್ಡಿಂಗ್ ಇಂಡಿಯಾಸ್ ಕನ್ಸಂಪ್ಷನ್ ಸ್ಟೋರಿ ಅನ್ನೋ ರಿಪೋರ್ಟ್ನಲ್ಲಿ ಹೇಳಿದೆ. ಸೊ ಭಾರತೀಯರು discretionary goods ಅಂದರೆ ಲಕ್ಸುರಿ ಗೂಡ್ಸ್ಗೆ ಹಾಗೂ ನಾನ್ discretionary goods ಅಂದರೆ ಆಹಾರದಂಥ ಅಗತ್ಯ ವಸ್ತುಗಳಿಗಾಗಿ ತಮ್ಮ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ತಮ್ಮ ಸ್ಪೆಂಡಿಂಗ್ ಹ್ಯಾಬಿಟ್ಸನ್ನು, ಖರ್ಚು ಮಾಡೋ ಅಭ್ಯಾಸವನ್ನು ಒಂದಷ್ಟು ಬದಲಾವಣೆ ಮಾಡ್ಕೊಳ್ತಿದ್ದಾರೆ ಅಂತ ರಿಪೋರ್ಟ್ ಹೇಳಿದೆ. FMCGಗಳ ಮೇಲಿನ ಖರ್ಚಿಗೆ ಬೂಸ್ಟ್. FMCG ಅಂದರೆ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್. ಇವುಗಳ ಮೇಲೆ ಭಾರತೀಯರು ಖರ್ಚು ಮಾಡೋದು ಜಾಸ್ತಿ ಆಗಿದೆ ಅಂತ ರಿಪೋರ್ಟ್ ಹೇಳಿದೆ. ಬೇಗನೆ ಖಾಲಿಯಾಗೋ ಗೃಹ ಬಳಕೆಯ ವಸ್ತುಗಳನ್ನು ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂತ ಹೇಳ್ತಾರೆ. ಇದರಲ್ಲಿ ಆಹಾರ ಸೇರಿ ಪಾನೀಯಗಳು, ಸ್ನೋ ಪೌಡರ್ನಂಥ ಕಾಸ್ಮೆಟಿಕ್ಸ್, ಸೋಪು, ಟೂತ್ ಪೇಸ್ಟ್ನಂಥ ಟಾಯ್ಲೆಟ್ರೀಸ್, ಕ್ಲೀನಿಂಗ್ ಏಜೆಂಟ್ಗಳೆಲ್ಲ ಬರ್ತವೆ. ಅಂದರೆ ಬೇಸಿಕಲಿ ಪ್ರತಿ 3-4 ದಿನಗಳಿಗೆ, ವಾರಕ್ಕೆ ಅಥವಾ ತಿಂಗಳಿಗೊಮ್ಮೆ ಬಳಸಿ ಖಾಲಿ ಮಾಡಿ ಮತ್ತೆ ಹೊಸದಾಗಿ ತರುವಂಥ ವಸ್ತುಗಳು FMCGಗಳಾಗ್ತವೆ. ಸೊ ಈ FMCGಗಳು ಚೆನ್ನಾಗಿ ಮೂವ್ ಆದರೆ ಜನರ ಜೀವನ ಮಟ್ಟ ಕೂಡ ಚೆನ್ನಾಗಿದೆ ಅಂತ ಅಂದಾಜು ಮಾಡಲಾಗುತ್ತೆ. ಕಳೆದ ವರ್ಷ ಈ FMCGಗಳ ಮೇಲಿನ ಜನರ ಸರಾಸರಿ ಖರ್ಚು 21.94% ಡೌನ್ ಆಗಿತ್ತು. ಆದರೆ ಈ ವರ್ಷ 16.76% ಜಂಪ್ ಆಗಿದೆ ಅಂತ ರಿಪೋರ್ಟ್ ಹೇಳಿದೆ. ಹೆಚ್ಚಾಗಿ ಟ್ರಾವೆಲ್ ಮಾಡ್ತಿದ್ದಾರೆ ಭಾರತೀಯರು. ಸ್ನೇಹಿತರೆ, ಕೊರೋನಾ ಹಾವಳಿ ಕಮ್ಮಿಯಾಗಿ ಎಲ್ಲ ದೇಶಗಳು ತಮ್ಮ ಬಾರ್ಡರ್ ಓಪನ್ ಮಾಡೋಕೆ ಶುರು ಮಾಡಿದ್ಮೇಲೆ ರಿವೆಂಜ್ ಟ್ರಾವೆಲಿಂಗ್ ಟ್ರೆಂಡ್ ಶುರುವಾಗಿದ್ದನ್ನು ನೀವು ಕೇಳಿರ್ತೀರಾ. ಟ್ರಾವೆಲ್ ಟೈಮ್ನಲ್ಲಿ 2-3 ವರ್ಷ ಟ್ರಾವೆಲ್ ಮಾಡೋಕ್ಕಾಗದೆ ಹುತ್ತದ ಹಾವಾಗಿ ಮಲ್ಕೊಂಡಿದ್ದ ಜನ, ಪ್ರವಾಸ ಪ್ರಿಯರು ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತು ಬರ್ತಾ ಇದ್ದಾರೆ. ಈಗ ಊರೂರು, ದೇಶ ವಿದೇಶ ಟ್ರಾವೆಲ್ ಮಾಡ್ತಿದ್ದಾರೆ. ಟ್ರಕ್ಕಿಂಗ್, ಅಡ್ವೆಂಚರ್ ಸ್ಪೋರ್ಟ್ಸ್, ರೈಡಿಂಗ್ ಅನ್ಕೊಂಡು ಸುತ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಂತೂ ಫ್ರೀ ಬಸ್ ಆದಮೇಲೆ ರಾಜ್ಯದ ಎಲ್ಲ ದೇವರುಗಳು ತಿರುಪತಿ ತಿಮ್ಮಪ್ಪಂಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. CMS report ಪ್ರಕಾರ 2024ರ ಆರ್ಥಿಕ ವರ್ಷದಲ್ಲಿ ದೇಶದ ಟ್ರಾವೆಲ್ ಎಕಾನಮಿ ಕೂಡ ಇಂಪ್ರೂವ್ ಆಗಿದೆ. ವಿಮಾನಯಾನ ಸೆಕ್ಟರ್ನ 6.36% ಬೆಳವಣಿಗೆ, ರೈಲ್ವೆ ಸೆಕ್ಟರ್ನ 8.16% ಬೆಳವಣಿಗೆ ಇದಕ್ಕೆ ಪುಷ್ಟಿ ಕೊಡ್ತಾ ಇದೆ. ಕಳೆದ ಆರ್ಥಿಕ ವರ್ಷದಲ್ಲಿ ಏವಿಯೇಷನ್ ಸೆಕ್ಟರ್ 27.42%, ರೈಲ್ವೆ ಬರೋಬ್ಬರಿ 56.35% ಬೂಮ್ ಆಗಿದೆ. ಡಿಜಿಟೈಸೇಷನ್, ಆದಾಯದ ಹೆಚ್ಚಳ ಟ್ರಾವೆಲಿಂಗ್ಗೆ ಬೂಸ್ಟ್ ಕೊಡ್ತಾ ಇದೆ. ಇ ಕಾಮರ್ಸ್ ಖರ್ಚುಗಳಲ್ಲೂ ಸುಧಾರಣೆ. ಸ್ನೇಹಿತರೆ, ಕಳೆದ ವರ್ಷಗಳಲ್ಲಿ ಫ್ಲಿಪ್ಕಾರ್ಟ್, ಅಮೆಜಾನ್ ನಂತಹ ಇ ಕಾಮರ್ಸ್ ಕಂಪನಿಗಳ ಮೇಲಿನ ಖರ್ಚು, ಶಿಕ್ಷಣದ ಮೇಲಿನ ಖರ್ಚುಗಳು ಕಮ್ಮಿಯಾಗಿದ್ವು ಅಥವಾ ಜನ ಖರ್ಚು ಮಾಡೋದನ್ನ ಕಮ್ಮಿ ಮಾಡಿದ್ರು. ಆದರೆ 2023ರ ಆರ್ಥಿಕ ವರ್ಷದಲ್ಲಿ ಇ ಕಾಮರ್ಸ್ ಮೇಲಿನ Spendings -25.44% ಆಗಿತ್ತು. ಆದರೆ ಈ ವರ್ಷ ಈ ಇಳಿಕೆ ವೇಗದಲ್ಲಿ ಸ್ವಲ್ಪ ಬದಲಾವಣೆಯಾಗಿದೆ, -14.61%ಗೆ ರೀಚ್ ಆಗಿದೆ. ಅಂದ್ರೆ ಇನ್ನು ಕೂಡ ನೆಗೆಟಿವ್ ಗ್ರೋತ್ನಲ್ಲೇ ಇದೆ. ಇನ್ನು -1.61% ನಲ್ಲಿದ್ದ ಶಿಕ್ಷಣದ ಮೇಲಿನ ಖರ್ಚು ಈಗ ನ್ಯೂಟ್ರಲ್ಗೆ ಬಂದಿದೆ. ಇನ್ನು ಕನ್ಸಂಪ್ಷನ್ ಸ್ಪೆಂಡಿಂಗ್ನಲ್ಲಿ ಮೆಟ್ರೋ ಸಿಟಿಗಳ ಜನರ ಪಾಲು ಜಾಸ್ತಿ ಇದ್ದು, ಈ ನಗರಗಳ ATM Withdrawal ಪ್ರಮಾಣ 10.37% ಜಾಸ್ತಿ ಆಗಿದೆ. ಸೂರು SURU ಅಂದರೆ ಸೆಮಿ ಅರ್ಬನ್ ಅಂಡ್ ರೂರಲ್ ಸ್ಥಳಗಳಲ್ಲಿ 3.94% ಜಾಸ್ತಿ ಆಗಿದೆ ಕ್ಯಾಶ್ ವಿಡ್ರಾವಲ್. ಸೆಮಿ ಮೆಟ್ರೋ ಲೊಕೇಶನ್ಗಳಲ್ಲಿ 3.73% ATM cash withdrawal ಹೆಚ್ಚಾಗಿದೆ. Consumption hotspots ATM withdrawal ಲೆಕ್ಕದಲ್ಲಿ CMS ಭಾರತದ ಕನ್ಸಂಪ್ಷನ್ ಹಾಟ್ಸ್ಪಾಟ್ಗಳನ್ನು ಗುರುತಿಸಿದೆ. ದಿಲ್ಲಿ, ಉತ್ತರ ಪ್ರದೇಶ, ತಮಿಳುನಾಡು, ಕರ್ನಾಟಕ, ಪಶ್ಚಿಮ ಬಂಗಾಳದಲ್ಲಿ ಜನ ಅತಿ ಹೆಚ್ಚು ಹಣವನ್ನು ATM ಮೂಲಕ ವಿತ್ಡ್ರಾ ಮಾಡ್ತಾ ಇದ್ದಾರೆ. ಈ ಟಾಪ್ 5 ರಾಜ್ಯಗಳ ಪೈಕಿ UP ಹೊಸದಾಗಿ ಮೇಲೆ ಬಂದಿರೋ ರಾಜ್ಯ. ಕರ್ನಾಟಕ 2ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ಇಳಿದಿದೆ. ಯಾಕಂದ್ರೆ ನಮ್ಮಲ್ಲಿ ಜನ ATM ಹೋಗೋದು ತುಂಬಾ ಕಮ್ಮಿ ಆಗಿದೆ. ಎಲ್ಲ ಈಗ ಪೇಗಳು, ಸ್ಕ್ಯಾನ್ ಅಂಡ್ ಪೇ ಜಾಸ್ತಿ ಆಗಿದೆ, ಅದು ಕೂಡ ಇರ್ಬೋದು. ಈ ಪಟ್ಟಿಯಲ್ಲಿ ದಿಲ್ಲಿ ಮೊದಲ ಸ್ಥಾನದಲ್ಲಿದೆ ATM ನಲ್ಲಿ ಕ್ಯಾಶ್ ವಿಡ್ರಾ ಮಾಡೋ ರಾಜ್ಯಗಳ ಪಟ್ಟಿಯಲ್ಲಿ. 2024ರ Poverty Line. ಸ್ನೇಹಿತರೆ, ಭಾರತದ ಬಡತನ ಅಳತೆ ಮಾಡೋ Poverty Line 2 ದಶಕ ಹಳೆದು. 2004-5ರ Tendulkhar Poverty Line ಅನ್ನ ನಾವಿನ್ನೂ ಕೂಡ ಬಳಕೆ ಮಾಡ್ತಾ ಇದ್ದೀವಿ. ಸಚಿನ್ ತೆಂಡೂಲ್ಕರ್ ಅಲ್ಲ, ಸುರೇಶ್ ತೆಂಡೂಲ್ಕರ್ ಕಮಿಟಿ ರಿಪೋರ್ಟ್ ಆಧಾರದ ಮೇಲೆ ಮಾನದಂಡ ಮಾಡಲಾಗಿದೆ. ಈ ಆಧಾರದಲ್ಲಿ ಸುಮಾರು 67% ಜನಸಂಖ್ಯೆಗೆ BPL ಸವಲತ್ತುಗಳು ಸಿಗಬೇಕು. ಅಂದರೆ 139 ಕೋಟಿ ಜನಸಂಖ್ಯೆ ಪೈಕಿ ಸುಮಾರು 92.39 ಕೋಟಿ ಜನರು BPL, below poverty line, ಬಡತನ ರೇಖೆಗಿಂತ ಕೆಳಗೆ ಅಂತ ಆಗ್ಬಿಡುತ್ತೆ. ಆದರೆ ಈ ಲೆಕ್ಕಾಚಾರದಲ್ಲಿ ಒಂದಷ್ಟು ಸಮಸ್ಯೆ ಇದೆ.
ಸುಮಾರು 11.94 ಕೋಟಿ ಜನ ಇವುಗಳಿಂದ ವಂಚಿತರಾಗ್ತಿದ್ದಾರೆ. ಸೊ ಈಗ ಈ ಪಾವರ್ಟಿ ಲೈನನ್ನು ರೀಡಿಫೈನ್ ಮಾಡೋ ಟೈಮ್ ಬಂದಿದೆ ಅನ್ನೋದು ಕೆಲವರ ಅಭಿಪ್ರಾಯ. ಜೊತೆಗೆ SBIನ ರಿಪೋರ್ಟ್ ಪ್ರಕಾರ ಈಗ ದೇಶದ ಬಡತನದ ಮಟ್ಟ 5%ಗಿಂತ ಕೆಳಗೆ ಜಾರಿದೆ. ನೀತಿ ಆಯೋಗದ ರಿಪೋರ್ಟ್ ಪ್ರಕಾರ 1999-2000 ಆರ್ಥಿಕ ವರ್ಷದ ನಂತರ ಇದೇ ಮೊದಲ ಬಾರಿಗೆ ಜನರು ಆಹಾರದ ಮೇಲೆ ವೆಚ್ಚ ಮಾಡೋದನ್ನ ಕಮ್ಮಿ ಮಾಡಿದ್ದಾರೆ. ಕಮ್ಮಿ ಮಾಡಿದ್ದಾರೆ ಅಂದ್ರೆ ಕಮ್ಮಿ ತಿಂತಾ ಇದ್ದಾರೆ ಅಂತಲ್ಲ, ಅವರ ಟೋಟಲ್ ಇನ್ಕಮ್ನಲ್ಲಿ ಆಹಾರಕ್ಕೆ ಹೋಗೋ ಪರ್ಸೆಂಟೇಜ್ ಕಮ್ಮಿ ಆಗಿದೆ ಅಂತ ಅರ್ಥ. ಅದರ ಅರ್ಥ ಏನು? ಒಬ್ಬ ವ್ಯಕ್ತಿ ಮುಂಚೆ 50 ರೂಪಾಯಿ ಗಳಿಸ್ತಾ ಇದ್ರೆ 45 ರೂಪಾಯಿ ಅಥವಾ 50 ರೂಪಾಯಿ ಊಟಕ್ಕೆ ಖರ್ಚಾಗ್ತಾ ಇತ್ತು. ಅವಾಗ 100% ಆಹಾರಕ್ಕೆ ಖರ್ಚು ಮಾಡ್ದಂಗಾಯಿತು ಪರ್ಸೆಂಟೇಜ್ ವೈಸ್. ಆದರೆ ಈಗ ಒಬ್ಬ ವ್ಯಕ್ತಿ 500 ರೂಪಾಯಿ ಗಳಿಸ್ತಾ ಇದ್ದಾನೆ ಅಂದರೆ ಅವನು ಸ್ವಲ್ಪ ಕ್ವಾಲಿಟಿ ಇಂಪ್ರೂವ್ ಮಾಡಿಕೊಂಡು 50 ರೂಪಾಯಿ ಬದಲಿಗೆ 100 ರೂಪಾಯಿ ಆಹಾರದ ಮೇಲೆ ಖರ್ಚು ಮಾಡ್ತಾ ಇರ್ಬೋದು. ಸೊ ಮುಂಚೆ ಕಂಪೇರ್ ಮಾಡಿದ್ರೆ ಡಬಲ್ಲೇ ಖರ್ಚು ಮಾಡ್ತಾ ಇದ್ರು ಆಹಾರದ ಮೇಲೆ. ಅವನ ಆದಾಯವೂ ತುಂಬ ಜಾಸ್ತಿ ಆಗಿರೋದ್ರಿಂದ 500 ರೂಪಾಯಿಗೆ ತಲುಪಿರೋದ್ರಿಂದ ಅವನ ಆದಾಯದ 20% ಮಾತ್ರ ಖರ್ಚು ಮಾಡ್ದಂಗಾಗತ್ತೆ ಈಗ. ಸೊ ಅಲ್ಲಿ ಪರ್ಸೆಂಟೇಜ್ ವೈಸ್ ಮುಂಚೆಗಿಂತ ಯಾವಾಗ ಆಹಾರದ ಮೇಲೆ ಕಮ್ಮಿ ಖರ್ಚು ಮಾಡ್ತಿದ್ದಾರೆ ಅನ್ನೋದು ಕಾಣುತ್ತೆ. ಮುಂಚೆ ಆದಾಯದ 100% ಉದಾಹರಣೆಗೆ ಹೇಳ್ತಿರೋದು ನಾವು ಈಗ ಕೊಟ್ಟಿರೋ ಲೆಕ್ಕದ ಪ್ರಕಾರ, ಇವಾಗ 20% ಅಷ್ಟೇ ಅಂತ ಆಗುತ್ತೆ. ಸೊ ಇವಾಗ ಏನಾಗುತ್ತೆ, ಆತನಿಗೆ ಆಹಾರ ಬಿಟ್ಟು ಇನ್ನೂ ಬೇರೆ ಬೇರೆ ಖರೀದಿ ಮಾಡೋದಕ್ಕೆ ಕೈಯಲ್ಲಿ ದುಡ್ಡಿದೆ ಅಂತ ಅರ್ಥ, ಇನ್ಕಮ್ ಇಂಪ್ರೂವ್ ಆಗಿರೋದ್ರಿಂದ. ಸೊ ಇತರ ವಸ್ತುಗಳನ್ನು ಖರೀದಿ ಮಾಡೋಕೆ ಶಕ್ತರಾಗಿದ್ದಾರೆ. ಇದನ್ನು ನೀತಿ ಆಯೋಗದ ರಿಪೋರ್ಟ್ ಹೇಳುತ್ತೆ. ಇದೇ ಕಾರಣಕ್ಕೆ ಪಾವರ್ಟಿ ಲೈನನ್ನು, ಬಡತನ ರೇಖೆಯನ್ನ ಹೊಸದಾಗಿ ರಚಿಸೋ ಅಗತ್ಯ ಇದೆ ಅಂತ ಹೇಳ್ತಿದ್ದಾರೆ. SBI ಒಂದು ಹೆಜ್ಜೆ ಮುಂದೆ ಹೋಗಿ ಈ Poverty Line ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ತಿಂಗಳಿಗೆ 1662 ರೂಪಾಯಿ ಒಬ್ಬ ವ್ಯಕ್ತಿಗೆ ಹಾಗೂ ನಗರ ಪ್ರದೇಶದಲ್ಲಿ 1929 ರೂಪಾಯಿ ಒಬ್ಬ ವ್ಯಕ್ತಿಗೆ. ಇದಕ್ಕಿಂತ ಕಡಿಮೆ ಹಣವನ್ನು ಮೂಲಸೌಕರ್ಯಕ್ಕೆ ಬಳಸೋರು BPL ಅಂತ ಪರಿಗಣಿಸಬೇಕು ಅಂತ ಹೇಳಿದ್ದಾರೆ. ಆದರೆ ವಿಶ್ವ ಬ್ಯಾಂಕ್ ಪ್ರಕಾರ ಭಾರತ ಲೋವರ್ ಮಿಡಲ್ ಇನ್ಕಮ್ ಕ್ಯಾಟಗರಿಯಲ್ಲಿ ಬರೋದ್ರಿಂದ ದಿನಕ್ಕೆ $3.65 ಅಂದರೆ ಸುಮಾರು 300 ರೂಪಾಯಿಗಿಂತ ಕಮ್ಮಿ ಅರ್ನ್ ಅಥವಾ ಸಂಪಾದನೆ ಮಾಡೋರನ್ನ ಬಿಲೋ Poverty Line ಅಂತ ಹೇಳಬಹುದು. ಹಾಗೆ ನೋಡಿದಾಗ ಭಾರತದಲ್ಲಿ 21% ಬಡವರಿದ್ದಾರೆ. ಹಾಗಾಗಿ Poverty Line ಬದಲಾವಣೆ ಬೇಕಿಲ್ಲ ಅನ್ನೋ ವಾದವನ್ನ ಕೂಡ ಕೆಲವರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಬಡತನ ಕಮ್ಮಿ ಆಗ್ತಾ ಇದೆಯಾ ಸ್ನೇಹಿತರೆ? ಭಾರತ ಕೆಲವೇ ವರ್ಷಗಳಲ್ಲಿ ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗೋದು ಕಣ್ಣಳತೆ ದೂರದಲ್ಲಿ ಕಾಣಿಸ್ತಿರೋ ಸತ್ಯ. ಆದರೆ ತಲಾ ಆದಾಯದ ಲೆಕ್ಕದಲ್ಲಿ ಈಗ ಸದ್ಯ 139ನೇ ಸ್ಥಾನದಲ್ಲಿದೆ. ಸದ್ಯ ಭಾರತದಲ್ಲಿ ಕಡು ಬಡತನ, ಎಕ್ಸ್ಟ್ರೀಮ್ ಪಾವರ್ಟಿ ಲೈನ್ನಲ್ಲಿ ಇರೋರು 3%ಗಿಂತ ಕಡಿಮೆ ಇದ್ದಾರೆ ಅಂತ ವರ್ಲ್ಡ್ ಪಾವರ್ಟಿ ಕ್ಲಾಕ್ ರಿಪೋರ್ಟ್ ಹೇಳಿದೆ. ನೀತಿ ಆಯೋಗದ ಪ್ರಕಾರ ಬಹು ಆಯಾಮದ ಬಡತನ ಪ್ರಮಾಣ, ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯ ಪ್ರಮಾಣ 2013-14ರ 29.17% ಲೆವೆಲ್ನಿಂದ 2023ರ ವೇಳೆಗೆ 11.28%ಗೆ ಡೌನ್ ಆಗಿದೆ.
ಈ ಡೇಟಾಗಳನ್ನು ನೋಡಿದ್ರೆ ಭಾರತದಲ್ಲಿ ಕಡು ಬಡತನದ ಪ್ರಮಾಣ ಕಮ್ಮಿ ಆಗಿರುವುದು ಕಾಣುತ್ತೆ. ಆದರೆ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸ್ ಅಥವಾ MPI ಅನ್ನ, ಬಹು ಆಯಾಮಗಳ ಬಡತನ ಪ್ರಮಾಣವನ್ನ ಬಡತನದ ಅಳತೆ ಮಾಧ್ಯಮವಾಗಿ ಬಳಸೋ ಬಗ್ಗೆ ವಿರೋಧ ಕೂಡ ಇದೆ. ಕೊರೋನಾ ಟೈಮ್ನಲ್ಲಿ ಆರೋಗ್ಯ ಹಾಗೂ ಶಿಕ್ಷಣದ ಇಂಡಿಕೇಟರ್ಗಳು ನೆಗೆಟಿವ್ ಆಗಿ MPIಗೆ ಕೊಡುಗೆ ಕೊಟ್ಟಿವೆ ಅನ್ನೋ ವಾದ ಇದೆ. ಇದಕ್ಕೆಲ್ಲ ಕ್ಲಾರಿಟಿ ಸಿಗೋದು ಜನಗಣತಿ ಆದಮೇಲೆ. ಸೊ ಸದ್ಯಕ್ಕೆ ಇದೊಂದು ಚರ್ಚೆಯ ವಿಚಾರವಾಗಿ ಉಳ್ಕೊಂಡಿದೆ, ಸಾಕಷ್ಟು ಕನ್ಫ್ಯೂಷನ್ ಇದೆ. ಸೆನ್ಸಸ್ ಆದಮೇಲೆ, ಜನಗಣತಿ ಆದಮೇಲೆ ಒಂದಷ್ಟು ಸ್ಪಷ್ಟ ಚಿತ್ರಣ ಸಿಗುವ ನಿರೀಕ್ಷೆಯಲ್ಲಿ ಎಲ್ಲರೂ ಇದ್ದೀವಿ.